Hello everyone, welcome back to my YouTube channel. ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಎಲ್ಲರಿಗೂ ತಿಂಡಿ ಕೂಡ ರೆಡಿ ಮಾಡಿಟ್ಟು ನಂತರ ಹೋಗಿ ಕ್ಲೀನಾಗಿ ತಲೆಗೆಲ್ಲ ಸ್ನಾನ ಮಾಡ್ಕೊಂಡು ಬಂದು ಇವಾಗ ನಾನು ಹಚ್ಕೊಳ್ತಾ ಇದ್ದೀನಿ ಮಮತ್ ಮಾಯ್ಶ್ಚರೈಸಿಂಗ್ ಕ್ಲೀ ಕ್ರೀಮನ್ನು. ಹಾಗೆ ಇವತ್ತೊಂದು ಸೆಲೆಬ್ರಿಟಿ ಮೇಕಪ್ ಲುಕ್ಕನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಫಸ್ಟು ಮಾಯ್ಶ್ಚರೈಸಿಂಗ್ ಯೂಸ್ ಮಾಡ್ಕೊತಾ ಇದ್ದೀನಿ ಮಮರ್ತ್ ಅವ್ರದ್ದು. ಹಾಗೆ ಇವತ್ತೊಂದು ಫಂಕ್ಷನ್ ಇದೆ, ಹಾಗಾಗಿ ಹೊರಗಡೆ ಹೋಗ್ತಿದ್ವಿ. ಹಾಗಾಗಿ ಫೇಸಸ್ ಕೆನಡಾ ಅವರ ಮೇಕಪ್ ಫಿಕ್ಸರನ್ನು ಅಪ್ಲೈ ಮಾಡ್ತಿದ್ದೀನಿ. ಇದು ಹೈಡ್ರಾಕ್ಟ್ ಹಾಗೆ ರಿಫ್ರೆಶ್ನರ್, ನಾನ್ ಸ್ಟಿಕ್ಕಿ ಫೀಲ್ ಕೊಡುತ್ತೆ, ಹಾಗೆ ಲಾಂಗ್ ಲಾಸ್ಟಿಂಗ್ ಕೂಡ ಇರುತ್ತೆ. ಹಾಗಾಗಿ ಇದನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಹಾಗೆ ಸ್ಕಿನ್ನನ್ನು ಗ್ಲೋ ಕೂಡ ಮಾಡುತ್ತೆ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ವಿಡಿಯೋ ಹೇಗನ್ನಿಸ್ತು ಅಂತ ಕೊನೆಯಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಯೂಸ್ ಮಾಡ್ತಿದ್ದೀನಿ ಸ್ಟ್ರೋಬ್ ಕ್ರೀಮ್. ಇದು ಕೂಡ ಫೇಸಸ್ ಕೆನಡಾ ಅವರ strobe cream with shea butter ಅಂತ ಹೇಳ್ಬೋದು. ರೋಸ್ ಗೋಲ್ಡ್ ಫ್ಲೇವರ್ ಇದೆ ಇದು. ಇದಂತೂ ತುಂಬಾ ಚೆನ್ನಾಗಿದೆ, ತುಂಬ ಗ್ಲೋ ಕೊಡುತ್ತೆ ಸ್ಕಿನ್ಗೆ, ಎಕ್ಸ್ಟ್ರಾ ಗ್ಲೋ ಅಂತ ಹೇಳ್ಬೋದು. ಇದಾದಮೇಲೆ ನಾನು ಯೂಸ್ ಮಾಡ್ತಿರೋದು ಫೇಸಸ್ ಕೆನಡಾ ಅವರ all day hydra matte foundation ಅಂತ. ಇದು three in one foundation, moisturiser cum sunscreen ಕೂಡ ಇದರಲ್ಲಿ ಇದೆ. ಅಲೋವೆರಾ, ವಿಟಮಿನ್ ಸಿ ಇದೆ. ಎಸ್ ಪಿ ಎಫ್ ಬಂದು ತರ್ಟಿ ಇದೆ. ಇದು ತುಂಬಾ ಚೆನ್ನಾಗಿದೆ. ಇದು ಕೂಡ ಕ್ಲೀನಾಗಿ ಅಪ್ಲೈ ಮಾಡಿಕೊಂಡ್ರೆ ಸ್ವಲ್ಪ ಹೊತ್ತಾದಮೇಲೆ ಕ್ಲೀನಾಗಿ ಸೆಟ್ ಆಗುತ್ತೆ. ಸ್ವಲ್ಪ five to ten minutes time ತಗೊಳುತ್ತೆ. ಕ್ಲೀನಾಗಿ ಅಡ್ಜಸ್ಟ್ ಆದಮೇಲೆ ತುಂಬಾ ಗ್ಲೋ ಕೊಡುತ್ತೆ ಸ್ಕಿನ್ಗೆ, ಹಾಗೆ ತುಂಬ ಚೆನ್ನಾಗಿರುತ್ತೆ, ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ನಾನು ಸ್ವಲ್ಪ ಹೈಲೈಟರ್ ಆಗಿ ಮತ್ತು ಸ್ಟ್ರೋಬ್ ಯೂಸ್ ಕ್ರೀಮನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನು ರೆವೆಲ್ಯೂನ್ ಕಾಜಲನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನು ಯೂಸ್ ಮಾಡ್ಕೊಳ್ತಾ ಇರೋ ಐಲೈನರ್ ಬಂದು ಬ್ಲೂ ಹೆವನ್ ಅವ್ರದ್ದು, ಹಾಗೆ ಮಸ್ಕರ ಕೂಡ ಬ್ಲೂ ಹೆವನ್ ಅವ್ರದ್ದು ಯೂಸ್ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿದೆ, ಮ್ಯಾಟ್ ಫಿನಿಶಿಂಗ್ ಅಂತ ಹೇಳ್ಬೋದು, ಹಾಗೆ ಲಾಂಗ್ ಲಾಸ್ಟಿಂಗ್ ಕೂಡ. ಹಾಗೆ ಲಿಪ್ಸ್ಟಿಕನ್ನು ಅಪ್ಲೈ ಮಾಡಿಕೊಂಡೆ ನನ್ನ ಸ್ಯಾರಿಗೆ ಮ್ಯಾಚ್ ಆಗೋ ಥರ. ಹಾಗೆ ಒಂದು ಸ್ವಲ್ಪ ಹೇರ್ ಎಲ್ಲ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋಣ ಅಂತ ಜೆಲ್ಲ ಎಲ್ಲ ಅಪ್ಲೈ ಮಾಡಿಕೊಂಡು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಮೇಕಪ್ ಮಾಡಿಕೊಂಡು ಹೇರ್ ಸ್ಟೈಲ್ ಎಲ್ಲ ಮಾಡಿಕೊಂಡು ನಂತರ ಸರಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಫಸ್ಟ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಒಂದು ಬ್ಯಾಂಕ್ ಮೀಟಿಂಗ್ ಕೂಡ ಇತ್ತು, ಹಾಗಾಗಿ ಇದು almost one month back video ಅಂತ ಹೇಳ್ಬೋದು. ಈ ನೋಡಿ ನನ್ನ ಹೇರ್ ಸ್ಟೈಲ್ ಹಾಗೆ ನನ್ನ ಮೇಕಪ್ ಲುಕ್ ಹೇಗಿದೆ ಅಂತ ಫುಲ್ ರೆಡಿ ಆದಮೇಲೆ ತೋರಿಸ್ತೀನಿ.
ಫೈನಲಿ ಔಟ್ಲುಕ್ ಹೇಗೆ ಬಂದಿದೆ ಅಂತ ಹೇಳ್ಬೇಕು ನೀವೇ. ಫೇಸಸ್ ಕೆನಡಾ ಯೂಸ್ ಮಾಡಿಕೊಂಡು ಇವತ್ತು ಸೆಲೆಬ್ರಿಟಿ ಮೇಕಪ್ ಲುಕ್ ಮಾಡ್ಕೊಂಡಿರೋದು. ಹೇಗೆ ರೆಡಿಯಾಗಿದ್ದೀನಿ, ಹೇಗೆ ಕಾಣಿಸ್ತಿದೆ ಅಂತ ನೋಡಿ. ಇವತ್ತು ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ನನಗೇನೋ ಮೇಕಪ್ ಲುಕ್ ತುಂಬ ತುಂಬಾ ಇಷ್ಟ ಆಯಿತು. ಹಾಗೆ ನನ್ನ ಫ್ರೆಂಡ್ ಇನ್ವೈಟ್ ಮಾಡಿದ್ಲು, ಅವಳ ಇಬ್ಬರು ಪುಟ್ಟ ಮಕ್ಕಳು, ಟ್ವಿನ್ಸ್ ಮಕ್ಕಳ ನೇಮಿಂಗ್ ಸೆರೆಮನಿ. ಇದಿರೋದು ಓಂಕಾರೇಶ್ವರ ಟೆಂಪಲ್ ಮಡಿಕೇರಿನಲ್ಲಿ. ತುಂಬಾ ಚೆನ್ನಾಗಾಯಿತು ಫಂಕ್ಷನ್. ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ ಹೇಗೆ ಅಂತ. ನಾನು ಇವತ್ತು ಹೇಗೆ ರೆಡಿ ಆಗಿದ್ದೀನಿ, ನನ್ನ ಮೇಕಪ್ ಹೇಗಿದೆ, ಹೇಗೆ ಅನ್ನಿಸ್ತಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಫೇಸಸ್ ಕೆನಡಾ ಅವ್ರದ್ದು ತುಂಬ ರೀಸನೇಬಲ್ ಪ್ರೈಸಲ್ಲಿ ತಗೋಬೋದು, ಟ್ರೈ ಮಾಡಿ ನೋಡಿ. ನಂತರ ನಾವು ಮಾತಾಡಿಕೊಂಡು ಜರ್ನಿ ಶುರು ಮಾಡಿದ್ವಿ. ಒಂದು ಬ್ಯಾಂಕ್ ಮೀಟಿಂಗ್ ಎಲ್ಲ ಆಯಿತು, ಎಲ್ಲನೂ ಮುಗಿಸ್ಕೊಂಡು ನಾವು ಅಲ್ಲಿಗೆ ಹೋಗೋದು ಸ್ವಲ್ಪ ತಡವಾಯಿತು. ಸೋಮಪೇಟೆ ಮಡಿಕೇರಿ ಸ್ವಲ್ಪ ಒನ್ ಅವರ್ ಜರ್ನಿ ಅಂತಲೇ ಹೇಳ್ಬೋದು, one one and half hour journey. ನನ್ನ ನೋಸ್ ಪಿನ್ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಿಮ್ಗೆ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನನಗಂತೂ ಈ ನಡುವೆ ನೋಸ್ ಪಿನ್ ತುಂಬ ಇಷ್ಟ ಆಗುತ್ತೆ. ನಾನು ರೀಸೆಂಟಾಗಿ ಈ ಈ ಥರ ಚುಚ್ಚಿಸ್ಕೊಂಡಿರೋದು. ಫೈನಲಿ ಮಾತಾಡಿಕೊಂಡು ನನ್ನ ಮಗಂದು ಮ್ಯಾಥ್ಸ್ ಕ್ವಶನ್ಸು ಆನ್ಸರ್ಸು ಎಲ್ಲ ಇರುತ್ತೆ, ಎಲ್ಲನೂ ಕೇಳ್ಕೊಂಡು ಹೋಗೋದು ತುಂಬ ಚೆಂದ. ಜರ್ನಿ ಟೈಮಲ್ಲಿ ಏನಾದರೂ ಒಂದು ಮ್ಯಾಥ್ಸು ಕ್ವಶನ್ ಆ್ಯಂಡ್ ಆನ್ಸರ್ಸು ಅಥವಾ ಏನಾದರೂ ಜೋಕ್ಸು ಈ ಥರ ಎಲ್ಲ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಆಲ್ಮೋಸ್ಟ್ ಮಾದಾಪುರ ಹಟ್ಟಿಹೊಳೆ ಎಲ್ಲ ದಾಟಿ ಮಡಿಕೇರಿ ಹತ್ರ ಹತ್ರನೇ ಬರ್ತಾ ಇದೀವಿ ಅಂತ ಹೇಳ್ಬೋದು. ಸ್ವಲ್ಪ ಮೋಡ ಎಲ್ಲ ಇದ್ದರೆ ಜರ್ನಿ ತುಂಬಾ ಚೆನ್ನಾಗಾಗುತ್ತೆ. ತುಂಬ ಬಿಸಿಲಿದ್ರೆ ತುಂಬಾ ಟಯರ್ಡ್ ಆಗ್ತೀವಿ. ನನ್ನ ಮಗ ನನ್ನನ್ನು ಕ್ಯಾಪ್ಚರ್ ಮಾಡಮ್ಮ ಅಂತ ಹೇಳಿ ಕ್ಯಾಪ್ಚರ್ ಮಾಡ್ಕೊಂಡ. ಫೈನಲಿ ಬಂದು ಓಂಕಾರೇಶ್ವರ ಟೆಂಪಲ್ಗೆ ರೀಚ್ ಆದ್ವಿ ಅಂತ ಹೇಳ್ಬೋದು. ಮಡಿಕೇರಿಯ ಓಂಕಾರೇಶ್ವರ ದೇವಸ್ಥಾನ ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ರಾಜ ಲಿಂಗರಾಜೇಂದ್ರನು ನಿರ್ಮಿಸಿದಂತೆ. ತನ್ನ ರಾಜಕೀಯ ಕಾರಣಗಳಿಂದಾಗಿ ಒಬ್ಬ ಬ್ರಾಹ್ಮಣನನ್ನು ಕೊಂದ ಪಾಪದಿಂದ ಮುಕ್ತಿ ಪಡೆಯಲು ಈ ದೇವಸ್ಥಾನವನ್ನ ಕಟ್ಟಿಸ್ದ ಅನ್ನೋದು ಒಂದು ಪ್ರತೀತಿ. ಆ ಬ್ರಾಹ್ಮಣನ ಆತ್ಮವು ರಾಜನಿಗೆ ರಾತ್ರಿ ಸ್ವಪ್ನದಲ್ಲಿ ಕಾಡ್ತಿತ್ತಂತೆ. ರಾಜನು ಈ ಪೀಡೆಯಿಂದ ನೆರವು ಪಡೆಯಬೇಕಂತ ಕಾಶಿಯಿಂದ ಶಿವಲಿಂಗನನ್ನು ತರಿಸಿ ಶಿವನಿಗೆ ಅರ್ಪಿತವಾದ ಈ ದೇವಾಲಯವನ್ನು ನಿರ್ಮಿಸಿದ. ಈ ದೇವಾಲಯ ನಿರ್ಮಾಣದ ಬಳಿಕ ರಾಜನಿಗೆ ಕಾಡುತ್ತಿದ್ದ ಕೆಟ್ಟ ಸ್ವಪ್ನಗಳು ನಿಂತು ಹೋಯ್ತಂತೆ. ಈ ಪ್ಲೇಸಲ್ಲಿ ಮಕ್ಕಳಿಗೆ ನಾಮಕರಣವನ್ನ ಮಾಡಲಾಗಿತ್ತು. ಹಾಗೆ ದೇವಸ್ಥಾನದ ಪಕ್ಕದಲ್ಲಿ ಪಾರ್ಟಿ ಹಾಲ್ ಕೂಡ ಕೂಡ ಇದೆ. ಮಕ್ಕಳಿಗೆ ಅಕ್ಕಿಯಿಂದ ಅವರ ಹೆಸರು ಬರ್ಸೋದಾಗ್ಲಿ, ಅವರ ಕಿವಿಯಲ್ಲಿ ಅವರ ಹೆಸರು ಹೇಳೋದು ಎಲ್ಲ ಶಾಸ್ತ್ರಗಳಾಯಿತು. ಹಾಗೆ ಇಬ್ರು ಟ್ವಿನ್ಸ್ ಆಗಿರೋದ್ರಿಂದ ಯಶ್ವಿಕಾ ಹಾಗೆ ಯದ್ವಿಕಾ ಅಂತ ಇಬ್ರು ಮಕ್ಳಿಗೂ ಹೆಸರಿಟ್ಟಿದ್ದಾರೆ. ತುಂಬಾನೇ ಕ್ಯೂಟ್ ಆಗಿದ್ದಾರೆ ಇಬ್ರುನು. ಬಟ್ ಇಬ್ರಿಗೂ ಬೇರೆ ಬೇರೆ ತರ ಡ್ರೆಸ್ಸಸ್ ಹಾಕ್ಸಿದ್ಲು. ಅವಳಿಗೆ ಒಂದೇ ತರ ಯೂನಿಫಾರ್ಮ್ ತರ ಹಾಕೋದು ಇಷ್ಟ ಆಗಲ್ಲ ಅಂತ ಹೇಳಿ. ದೊಡ್ಡವಳಂತೂ ತುಂಬಾನೇ ಗಲಾಟೆ ಮಾಡ್ತಿದ್ಲು, ಅದಕ್ಕೆ ನಾವು ಅವಳನ್ನ ಮುಟ್ಟಕ್ಕೆ ಹೋಗ್ಲಿಲ್ಲ. ಚಿಕ್ಕವಳನ್ನ ಕರ್ಕೊಂಡು ಹೋದ್ ಫೋಟೋಸ್ ಎಲ್ಲ ತಗೊಂಡ್ವಿ ಅಂತ ಹೇಳ್ಬೋದು. ಊಟದ್ದೆಲ್ಲ ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ, ಹಾಗೆ ತುಂಬಾನೇ ಬೇರೆ ಬೇರೆ ವಿಡಿಯೋಸ್ನ ಮಾಡ್ಕೊಳಕ್ ಆಗ್ಲಿಲ್ಲ. ಎಂಟ್ರೆನ್ಸ್ ಅಲ್ಲಿ ಎಲ್ಲ ತುಂಬಾ ಜನ ಇದ್ರು, ಹಾಗೆ ನಾವು ಹೋಗಿದ್ ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ಹರಿಬರಿ ಆಯ್ತು ಅಂತ ಹೇಳ್ಬೋದು. ನನ್ನ ಬೆಸ್ಟ್ ಫ್ರೆಂಡ್ ಇವಳು, ಹಾಗೆ ಅವಳ ಅಕ್ಕನ ಮಗಳು ಮಗುನೆಲ್ಲ ಎತ್ಕೊಂಡಿರೋದು ಒಂದಷ್ಟು ಫೋಟೋಸ್ ಸಿಕ್ತು.
ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಮಿಲನ್ ತಮ್ಮ, ಅವ್ರ ಅತ್ತೆ ಎಲ್ಲರದು ಒಂದಷ್ಟು ಫೋಟೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ನಮಗೊಂದು ಪ್ರೀಷಿಯಸ್ ಥಿಂಗ್ಸ್ನ ಅವ್ರು ಕೊಟ್ಟರು ರಿಟರ್ನ್ ಗಿಫ್ಟಾಗಿ. ಅದು ಏನಂತ ಅಂದರೆ ಭಗವದ್ಗೀತೆ ಬುಕ್ಕನ್ನು ಮಿಲನ ಅವರ ಹಸ್ಬೆಂಡ್ ಅವರ ಅಮ್ಮ ಅಂದರೆ ಅತ್ತೆ ನಮಗೆ ರಿಟರ್ನ್ ಗಿಫ್ಟಾಗಿ ಕೊಟ್ಟರು. ತುಂಬ ಪ್ರೀಷಿಯಸ್ ಥಿಂಗ್, ಹಾಗೆ ತುಂಬ ದಿನಗಳಿಂದ ವೆಯ್ಟ್ ಮಾಡ್ತಾ ಇದ್ದಂತಹ ಒಂದು ಬುಕ್ ನಮ್ಮ ಕೈಗೆ ಸೇರ್ತು ಅಂತ ಹೇಳ್ಬೋದು. ಇದನ್ನು ರಿಸೀವ್ ಮಾಡ್ಕೊಳ್ಬೇಕಿದ್ರೆ ಸ್ಪೆಷಲ್ ಆಗಿ ನನ್ನ ಮಗ ರಿಸೀವ್, ಅವನು ಕೂಡ ಕಾಯ್ತಾ ಇದ್ದ. ಈ ಬುಕ್ನ ನಾವು ತುಂಬ ದಿನದಿಂದ ಹುಡುಕ್ತಿದ್ವಿ, ಕತೆಗಳನ್ನ ನೋಡ್ತಾ ಇದ್ವಲ್ಲ, ನಮ್ಮನೆಗೂ ತರಬೇಕು, ನಾವು ಓದಬೇಕು ಅಂತ ಕಾಯ್ತಾ ಇದ್ದಿದ್ರಿಂದ ನಾವು ಬರಬೇಕಿದ್ರೆ ಅಲ್ಲಿ ಒಂದಷ್ಟು ಬಲೂನ್ಗಳನ್ನ ನನ್ನ ಮಗ ಎತ್ಕೊಂಬಂದಿದ್ದ. ಸ್ಯಾರಿ ಕಲರ್ ಮ್ಯಾಚ್ ಆಗ್ತಾ ಇತ್ತು, ಪಿಂಕ್ ಆ್ಯಂಡ್ ವೈಟ್. ಹಾಗಾಗಿ ನಾವು ಒಳಗಡೆ ತೊಗೊಂಡು ಬರ್ತಿದ್ದಂಗೆ ನನ್ನ ಮಗ ಅದನ್ನೆಲ್ಲ ವಿಂಡೋಸ್ಗೆಲ್ಲ ಬಂಚಸ್ನ ಟೈ ಮಾಡಿ ಕ್ಲೀನಾಗಿ ಒಂದು ಬ್ಯಾಕ್ಗ್ರೌಂಡ್ ಸೆಟ್ ಮಾಡಿ ಕೂತ್ಕೊಂಡು ಮಾತಾಡಮ್ಮ ಭಗವದ್ಗೀತೆ ಬಗ್ಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅವನೇ ವಿಡಿಯೋ ಮಾಡ್ಕೊಂಡ ಅಂತ ಹೇಳ್ಬೋದು. ನನಗಂತೂ ತುಂಬ ಖುಷಿ ಆಯಿತು. Thank you so much ಮಿಲನ, ಈ ಭಗವದ್ಗೀತೆ ನಿನ್ನ ಮಕ್ಕಳ ರೂಪದಲ್ಲಿ ನನ್ನ ಕೈಗೆ ಬಂದು ಸೇರ್ತು, ತುಂಬಾ ಖುಷಿ ಆಯಿತು. ಅದ್ರ ಜೊತೆಗೆ ಒಂದು ಒಳ್ಳೆ ದೇವಸ್ಥಾನದಲ್ಲಿ ನನ್ನ ಕೈಗೆ ಸಿಕ್ಕಿದ್ದು ಇನ್ನೂ ಖುಷಿ. ಇದ್ರ ಜೊತೆಗೆ ನನ್ನ ಚಿಕ್ಕಮ್ಮ ಕೂಡ ನನಗೋಸ್ಕರ ಒಂದು ಭಗವದ್ಗೀತೆನ ಬೈ ಮಾಡಿದ್ದಾರೆ ಅಂತ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ. ಅದು ಕೂಡ ಇನ್ನೇನು ನನ್ನ ಹತ್ರ ಬರೋ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.